ನಾನು antarmana ದ ಸ್ಟೂಡೆಂಟ್. ನಾನು ಎರಡು ವರ್ಷದಿಂದ antarmana ದಲ್ಲಿ ಇದ್ದೀನಿ. antarmana ದಲ್ಲಿ ಇದ್ದೀನಿ ಅನ್ನೋದಕ್ಕಿಂತ antarmana ದಲ್ಲಿ ನಾನು ಎಷ್ಟು ಬೆಳೆದಿದ್ದೀನಿ ಅನ್ನೋದನ್ನ ನಾನು ಇವತ್ತು ಶೇರ್ ಮಾಡ್ಕೊಳಕ್ ಇಷ್ಟಪಡ್ತೀನಿ. ನಾನು ಮೊದ್ಲು ಬಂದಿದ್ದು ಲಲಿತಾ ಸಹಸ್ರನಾಮಕ್ಕೋಸ್ಕರ, ಅಂದ್ರೆ ಲಲಿತಾ ಸಹಸ್ರನಾಮ ಕಲಿಬೇಕು ಅಂತ ಯೂಟ್ಯೂಬ್ ಮುಖಾಂತರ ಬಂದಿದ್ದು. ನಾನು ಇರೋದು ಬ್ಯಾಂಗ್ಳೂರಲ್ಲಿ. ನಾನು ಎಜುಕೇಟೆಡ್, ಅಂದ್ರೆ ಸಿವಿಲ್ ಇಂಜಿನಿಯರ್ ಮಾಡಿದೀನಿ. ಆದ್ರೂ ನಾನು ಆಧ್ಯಾತ್ಮನ ಇಷ್ಟಪಟ್ಟು ಬಂದೆ. ಆಧ್ಯಾತ್ಮ ಅನ್ನೋಕ್ಕಿಂತ ನನ್ನ ಮನ್ಸಲ್ಲಿರೋ ನೋವು ನನ್ನನ್ನು ಆಧ್ಯಾತ್ಮಕ್ಕೆ ಕರ್ಕೊಂಬಂತು. ಯೂಟ್ಯೂಬ್ ಅಲ್ಲಿ ಗುರುಮಾನ ನೋಡ್ದೆ, ಲಲಿತಾ ಸಹಸ್ರನಾಮ ಹೇಳ್ಕೊಡ್ತಿದ್ದಾರೆ ಅಂತ ಕಲಿಬೇಕು ಅಂತ ಇಂಟ್ರೆಸ್ಟ್ ಆಯ್ತು. ಈಗ ಎರಡು ವರ್ಷದ ಹಿಂದೆ ನಾನ್ ಕಲ್ತಿದ್ದು. ಸೊ antarmana ಕ್ ಬಂದು ಲಲಿತಾ ಸಹಸ್ರನಾಮಕ್ ಜಾಯಿನ್ ಆದ್ಮೇಲೆ ಪ್ರತಿ ಒಂದು ವೀಕ್ ಕೂಡ ನಾನ್ ಕ್ಲೆನ್ಸ್ ಆಗ್ತಿದ್ದೆ. ಎವ್ರಿ ವೀಕ್ ಅಲ್ಲೂ ಕೂಡ ನಾನು ತುಂಬಾ ಕ್ಲೆನ್ಸ್ ಆಗ್ತಿದ್ದೆ. ನನ್ನಲ್ಲಿರೋ ನೆಗೆಟಿವಿಟಿ ಎಲ್ಲ ಹೊರಗಡೆ ಹೋಗ್ತಾ ಇತ್ತು. ನಾನು ಏನ್ ಕೇಳ್ಕೋಬೇಕು ಗುರುಮಾಗೆ, ನನ್ ಮನ್ಸಲ್ಲಿರೋ ನೋವನ್ನ ಹೇಳ್ಕೋಬೇಕು ಅಂದಾಗೆಲ್ಲಾನು ಅವರೇ ಉತ್ತರ ಕೊಟ್ಬಿಡ್ತಾ ಇದ್ರು. ನಾವ್ ಕೇಳ್ಕೊಳ್ಳೋದೇ ಬೇಡ. antarmana ಕ್ ಬಂದಾಗ ನೀವ್ ಈಗ ಎಲ್ಲ ಎಷ್ಟು ನೋವು ಇಟ್ಕೊಂಡು antarmana ದೊಳಗ್ ಬಂದಿದ್ದೀರಾ, ನಿಮ್ಗೆ ಅದಷ್ಟು ಉತ್ತರ ಕೂಡ ನೀವು ಗುರುಮ ಕೇಳ್ದೆ ಇದ್ರು ಪ್ರತಿ ಒಂದ್ ವಾರನೂ ಅವರೇ ನಿಮ್ಗೆ ನಿನ್ ಮನ್ಸಲ್ಲಿರೋ ನೋವಿಗೆ ಅವ್ರು ಹೇಳೋ ಒಂದು ಅರ್ಥದಲ್ಲೇ ನಿಮ್ಗೆ ಉತ್ತರ ಸಿಕ್ಬಿಡುತ್ತೆ. ಆ ತರ ಇದೆ antarmana. antarmana ಅಂದ್ರೆ ಬರೀ lalitha sahasranama ಮಾತ್ರ ಅಲ್ಲ, ನಿಮ್ಗೆಲ್ಲ ಒಂದು ಜೀವನ, ಅದು ಉತ್ತಮ ಜೀವನ ಸಿಗುತ್ತೆ. ಅದಕ್ಕೆ ನಾನೇ ಸ್ವತಃ ಗ್ಯಾರಂಟಿ, ಮತ್ತೆ ಸ್ವತಃ ಅನುಭವ ಪಡೆದಿರೋಳು ನಾನು. ನನ್ ಇನ್ನೂ ಒಂದ್ ಏನಂದ್ರೆ, ಬರೀ lalitha sahasranama ಕಲಿಯೋಕಷ್ಟೇ ಬಂದಿದ್ದೋಳು ನಾನು. ಇವತ್ ಎಷ್ಟೆಲ್ಲ ಕಲ್ತಿ ನಾನ್ ಹೆಂಗ್ ಬದುಕ್ತಿದೀನಿ ಅಂದ್ರೆ, ತುಂಬಾ ಕೋಪಿಷ್ಟೆ ನಾನು, ತುಂಬಾ ಕೋಪಿಷ್ಟೆ, ಆಮೇಲೆ ತುಂಬಾ ಸ್ಟ್ರೈಟ್ ಫಾರ್ವರ್ಡ್, ಮತ್ತೆ ತುಂಬಾ ಜಗಳ. ಅಂದ್ರೆ ಮನೇಲೂ ಕೂಡ ನಾನು ತುಂಬಾ ಜಗಳ ಮಾಡ್ತಾ ಇದ್ದೆ. ಗಂಡ ಹೆಂಡತಿ ಜಗಳ ತುಂಬಾ ಜಾಸ್ತಿನೇ ಇತ್ತು. ನಮ್ಮ ಮನೆಯವ್ರು ತುಂಬಾ ಪೇಶನ್ಸ್ ಇದ್ರು, ನಾನು ತುಂಬಾ ಜಗಳ ಮಾಡ್ತಿದ್ದೆ. ಗುರುಮ ನನ್ನನ್ನ ಹೆಂಗ್ ತಿದ್ದಿದ್ದಾರೆ ಅಂದ್ರೆ, ಒಂದು ಹೆಣ್ಣು ಹೆಂಗ್ ಬದುಕ್ಬೇಕು ಜೀವನದಲ್ಲಿ, ಅವ್ರೊಂದ್ ಮಾತ್ ಹೇಳಿದ್ದಾರೆ, ಬೆಂಕಿ ತರ ಇರ್ಬೇಕು ಹೆಣ್ಮಕ್ಳು ಅಂತ. ಸೊ ಆ ಮಾತ್ನ ನಾನು ಅಳವಡಿಸ್ಕೊಂಡು ಇವತ್ ನನ್ ಎಷ್ಟು ಚೇಂಜ್ ಆಗಿದ್ದೀನಿ ಅಂದ್ರೆ, ಅದು ಬರೀ ನನಗ್ ಒಂದಿನನೇ ಬೇಕು, ನನ್ ಸಾಲಲ್ಲ ಹೇಳೋದಕ್ಕೆ. ನನ್ನ ಅನುಭವ ಅಷ್ಟಿದೆ, ನನ್ಗಷ್ಟು ಒಳ್ಳೇದಾಗ್ತಿದೆ, ನಾನು ಅಷ್ಟು ಒಳ್ಳೆ ಜೀವನ ಕಟ್ಕೊಂಡಿದೀನಿ. ನಿಜ ಹೇಳ್ಬೇಕಂದ್ರೆ ನಾನು ಲಲಿತಾ ಸಹಸ್ರನಾಮಗೆ ಸಂಕಲ್ಪ ಮಾಡ್ಕೊಂಡ್ ಬಂದು ಬಂದಿದ್ ಒಂದಕ್ಕೆ ನನ್ಗಾಗಿದ್ದ ಅನುಭವ ಅಪಾರ. ನಿಮ್ಗ್ ಗೊತ್ತಾ, ನಾನ್ ತುಂಬಾ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿರೋದು. ಸೊ ನಾ ಒಂದು ವರ್ಷ ಆ, lalitha sahasranama ಮುಗಿಯೋಷ್ಟ್ರಲ್ಲೇ ಸೈಟ್ ತಗೋಬಿಟ್ಟೆ ನಾನು. ನಾನು ಅದನ್ನ ಸಂಕಲ್ಪ ಮಾಡೇ ಇರ್ಲಿಲ್ಲ, ನಂಗ್ ಸೈಟ್ ಬೇಕು, ಮನೆ ಬೇಕು ಅಂತ. ಅದ್ ಸೈಟ್ ತಗೊಂಡೆ, ತಗೊಂಡೋಗಿ ಗುರುಮ ಹತ್ರ ಹೇಳ್ದೆ, ಗುರುಮ ಹಿಂಗ್ ಸೈಟ್ ತಗೊಂಡೆ ಅಂತ. ಇನ್ನ ನಾವ್ ಒಂದ್ ವರ್ಷ ಆಗಿಲ್ಲ ಸೈಟ್ ತಗೊಂಡು, ಆಗ್ಲೇ ಮನೆ ಕೂಡ ಕಟ್ಟುತ್ತಾ ಇದೀವಿ. ಎಷ್ಟು ಏಳಿಗೆ ಬರ್ತಿದೆ ನಮ್ಮ ಮನೇಲಿ ಅಂದ್ರೆ ಅದಕ್ಕೆಲ್ಲಾ ಕಾರಣ ತಾಯಿ ಲಲಿತಾ ಪರಮೇಶ್ವರಿ. ನಮ್ಗೆ ಹೆದ್ರಗ್ ಸಿಗದೆ ಇರ್ಬೋದು, ಆದ್ರೆ ಗುರುವ ಮುಖಾಂತರ ನಮ್ಗೆ ಆಶೀರ್ವಾದ ಮಾಡ್ತಿದ್ದಾಳೆ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ನಮ್ ಮನೆ ಏಳ್ಗೆ ಆಗ್ತಿದೆ, ನಮ್ಮ ಹಸ್ಬೆಂಡ್ ಕೂಡ ಅಷ್ಟೇನೆ, ಅವ್ರ ಕೆಲ್ಸ ಕಾರ್ಯದಲ್ಲಿ ಎಷ್ಟು ಅಂದ್ರೆ ಏಳಿಗೆ ಕಾಣ್ತಿದ್ದಾರೆ ಅಂದ್ರೆ, ನಾವ್ ಪ್ರತಿ ಒಂದು ನೋವಿಗೂ ನಾವು antarmanaಗೆ ಹೋಗೋದು. ನಾವ್ ಏನೇ ಒಂದು ಇವತ್ತವರೆಗೂ ನಾವ್ ಬೇರೆ ಯಾವ್ದೇ ಗುರುಗಳನ್ನ ಕಾಂಟ್ಯಾಕ್ಟ್ ಮಾಡಲ್ಲ, ಅಥವಾ ಈ ಗುರು ಮಾತ್ರ ಕಲ್ತಿ ಇನ್ನೊಬ್ರ ಹತ್ರ ಇನ್ನೊಂದ್ ಹೆಂಗ್ ಹೇಳ್ಕೊಡ್ತಾರೆ ಅಂತ ಹೋಗಲ್ಲ. ನಾವು ಪ್ರಾಮಾಣಿಕವಾಗಿ ಗುರುಮಾ ಹತ್ರ ಇದೀವಿ, ಇನ್ ಮುಂದೆನೂ ಇರ್ತೀವಿ. ನಮ್ ಪ್ರತಿ ಒಂದ್ ಕಷ್ಟ ಏನೇ ಬರ್ಲಿ ಎವ್ರಿ ಮಂತ್ ನಾವು ಕೌನ್ಸೆಲಿಂಗ್ ತಗೋತೀವಿ. ಏನ್ ಮಾಡೋದು ಗುರುಮಾ ಅಂದಾಗ ಅವ್ರು ಕೊಡ್ತಾರಲ್ಲ ಒಂದ್ ಸಜೆಷನ್, ಅದ್ ನಮ್ನ ಎಷ್ಟು ಚೇಂಜ್ ಮಾಡಿ ನಾವ್ ಎಷ್ಟು ನೋವಿರುತ್ತೆ ಅದನ್ನ ತೆಗ್ದಾಕಿ, ಅದ್ರಲ್ಲಿ ಎಸ್ಪೆಷಲಿ ಹಣಕಾಸು ವಿಚಾರಕ್ಕಂತೂ ಗುರು ಮಾತ್ರ ಹೋಗಿ ಬಂದು ಒಂದ್ ವಾರ ಹದ್ನೈದ್ ದಿನದಲ್ಲಿ ಅದ್ ಎಷ್ಟು ನೋವಲ್ಲಿ ಹೋಗಿರ್ತೀವಿ ಗೊತ್ತಾ. ನಮ್ ಗುರುಮಾ ನಮ್ಗೆ ಹಿಂಗ್ ದುಡ್ಡು ಪಾಸ್ ಆಗ್ತಾ ಇಲ್ಲ ಗುರುಮಾ, ಏನ್ ಮಾಡೋದು ಅಂದಾಗ ಅವ್ರು ಒಂದೇ ಸಜೆಷನ್ ಏನೋ ಒಂದ್ ಹೇಳ್ತಾರೆ ನಮ್ಮ ಮನೆಯವ್ರಿಗೆ. ಸೊ ಎಷ್ಟು ಒಳ್ಳೇದಾಗ್ತಿದೆ ಅಂದ್ರೆ, ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಹುಣ್ಣಿಮೆ ಧ್ಯಾನ. ನಾನ್ ಪ್ರತಿ ತಿಂಗಳು ಹುಣ್ಣಿಮೆ ಧ್ಯಾನ ತಗೊಳ್ತೀನಿ, ನಾನು ಮಿಸ್ ಮಾಡಲ್ಲ. ಇನ್ ಕೇಸ್ ನಾನ್ ತಗೊಳ್ಳಿಲ್ಲ ಅನ್ನೋ ಒಂದ್ ತಿಂಗಳಲ್ಲಿ ನನ್ನ ಹಸ್ಬೆಂಡ್ ತಗೋತಾರೆ. ಎಷ್ಟ್ ಆ ಧ್ಯಾನದಲ್ಲಿ ಅಷ್ಟೇ, ಅದ್ರಲ್ಲೂ ಕುಬೇರ ಲಕ್ಷ್ಮಿ ಧ್ಯಾನ, ಲಕ್ಷ್ಮಿ ಧ್ಯಾನ, ಯಾರ್ಗ್ ಹಣಕಾಸಿನ ಸಮಸ್ಯೆ ಇದೆ ನೀವ್ ಅದು ಒಂದು ಸಲ ಆ ಒಂದು ಧ್ಯಾನನ ಅಟೆಂಡ್ ಮಾಡಿ ನೋಡಿ, ಆ ತಿಂಗಳಲ್ಲಿ ನಿಮ್ಗೆ ಆಗೋ ಬದಲಾವಣೆನ ನೀವೇ ಗುರುಮಾಗೆ ಸ್ವತಃ ನಿಮ್ಮ ಅನುಭವನ ಹಂಚ್ಕೊಳ್ತೀರಾ. ಅಷ್ಟು ಗುರುಮಾ ಅನ್ನೋಕ್ಕಿಂತ ಅಂತರ್ಮನಕ್ಕೆ ಗುರುಮಾಗೆ ನಾವ್ ಎಷ್ಟು ಧನ್ಯವಾದ ಹೇಳ್ಬೇಕು ಅಂದ್ರೆ ನಮ್ಗೆ ಇವತ್ತಿಗೂ ಸಾಲಲ್ಲ, ಅಂದ್ರೆ ಟೈಮ್ ಸಾಲಲ್ಲ ನನ್ಗೆ ಗುರುಮಾಗೆ ಧನ್ಯವಾದ ಹೇಳಕ್ಕೆ. ಪ್ರತಿ ಒಂದ್ ಹೆಜ್ಜೆಲೂ ನಾನು ಅವ್ರಿಗೆ thanks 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 ಅಂತ ಹೇಳಿ ನನ್ನ ಜೀವನ ನಡ್ಸ್ಕೊಂಡ್ ಹೋಗ್ತಾ ಇದ್ದೀನಿ ನಾನು. ನನ್ಗೆ ಬೇರೆ ಯಾವ್ದೇ ಗುರು ಇಲ್ಲ, ಯಾವ್ದೇ ಗುರು ಇಲ್ಲ. ನನ್ ಗುರಿ ನನ್ ಗುರು ಎಲ್ಲಾ ನನ್ಗೆ ಗುರುಮಾನೆ ಅಂತ ಹೇಳ್ತೀನಿ. ಬಟ್ ನಾನು ಎಷ್ಟು ಸಾಕಷ್ಟು ಕಲ್ತಿದ್ದೀನಿ, ಬರೀ lalitha sahasranama ಮಾತ್ರ ಅಲ್ಲ, ಹನುಮಾನ್ ಚಾಲೀಸ ಕಲ್ತಿದ್ದೀನಿ, ಕಾಲಭೈರವ ಅಷ್ಟಕಂ ಕಲ್ತಿದ್ದೀನಿ, ಆದಿತ್ಯ ಹೃದಯಂ ಕಲ್ತಿದ್ದೀನಿ, ಆ, ಇದು ಲಕ್ಷ್ಮೀ ಕನಕಧಾರ ಸ್ತೋತ್ರ ಕಲ್ತಿದ್ದೀನಿ, ಗಣಪತಿ ಅಥರ್ವ ಶೀರ್ಷಂ ಕಲ್ತಿದ್ದೀನಿ, ಎಷ್ಟೆಲ್ಲಾ ಕಲ್ತಿದ್ದೀನಿ. ಮತ್ ಯಾರೋ ಹೇಳಿದ್ರು ನನ್ಗೆ ಭಯ ಇತ್ತು ಹನುಮಾನ್ ಚಾಲೀಸ ಕಲಿಯೋದಕ್ ಬಂದೆ ಅಂತ. ನಾನು ಕೂಡ lalitha sahasranama ಕಲಿಯಕ್ ಬಂದೆ, ಬಟ್ ನನ್ಗೆ ಇದೆಲ್ಲ ಇರುತ್ತೆ ಅಂತ ಗೊತ್ತಿಲ್ಲ. ಹನುಮಾನ್ ಚಾಲೀಸನು ಹೇಳ್ಕೊಡ್ತಾರೆ ಅದು ಇದು ಏನು ಗೊತ್ತಿಲ್ಲ. ಬಟ್ ಗುರುಮಾ ಆಗ ಹಾಕಿದ್ರು ಹನುಮಾನ್ ಚಾಲೀಸ ಇದೆ ಅಂತ. ಸೊ ಅದ್ ತಗೊಂಡು ನನಗೆ ಪ್ರತಿ ದಿನ ಪಠನೆ ಮಾಡ್ತೀನಿ ಹನುಮಾನ್ ಚಾಲೀಸನ. ಎಷ್ಟು ಭಯದಿಂದ ಹೊರಗ್ ಬಂದಿದ್ದೀನಿ ಗೊತ್ತಾ, ನಾನು ತುಂಬಾ ಭಯದಿಂದ ಹೊರಗ್ ಬಂದಿದ್ದೀನಿ. ಎಷ್ಟು ಧೈರ್ಯದಿಂದ ಬದುಕ್ತಿದ್ದೀನಿ ಅಂದ್ರೆ ಹನುಮಾನ್ ಚಾಲೀಸ ಮಾತ್ರ ನಿಜವಾಗ್ಲೂ ನಮ್ ಲೈಫಲ್ಲಿ ಎಷ್ಟು ಶಕ್ತಿಯಾಗಿ ಹನುಮಾನ್ ನಮ್ ಜೊತೆ ನಿಲ್ತಾನೆ ಅಂದ್ರೆ, ಅದನ್ನ ನಿಲ್ಲೋ ಹಂಗ್ ಮಾಡೋದಕ್ಕೆ ಗುರುಮಾಗ್ ತೋರ್ಸ್ಕೊಡೋ ದಾರಿ, ನಾವ್ ಹೆಂಗ್ ಕಲಿಬೇಕು, ಯಾವಾಗ ಪಠನೆ ಮಾಡ್ಬೇಕು, ಎಷ್ಟು ನಂಬೇಕು ನಾವು, ಅದು ಗುರು ಮಾತ್ರ ಹೇಳ್ಕೊಡಕ್ ಸಾಧ್ಯ. ಆ- ಅದನ್ನ ಗುರುಮ ನಮ್ಗೆ ಎಷ್ಟು ಹೆಂಗ್ ಹೇಳ್ತಾರೆ ಅಂದ್ರೆ, ನೀವ್ ಎಲ್ಲೇ ಗುರು ಹತ್ರ ಹೋಗಿ ಮೇನ್ ಮೇನ್ ಮೇಲ್ ಮೇಲಾಗಿ ಹೇಳ್ಕೊಡ್ತಾರೆ. ಯಾವ್ದೇ ಗುರು ಕೂಡ ಅವ್ರು ಕಲ್ತಿದ್ದಷ್ಟು ಯಾರು ದಾರೆ ಎರಿಯಲ್ಲ. ಬಟ್ ನಮ್ ಗುರುಮನ ನೀವ್ ಹತ್ರದಿಂದ ಬಂದ್ ನೋಡಿ ಅವ್ರು ಏನ್ ಕಲ್ತಿದ್ದಾರೆ, ಒಂದು ಅವ್ರ ಹತ್ರ ಒಂದ್ ಹತ್ತು ನಿಮಿಷ ಇದ್ರು ಅವ್ರಲ್ಲಿರೋ ವಿದ್ಯೆ ನಾವ್ ಎಷ್ಟು ಕಲ್ತ್ಕೊಂಡ್ ಚೇಂಜ್ ಆಗ್ತೀವಿ ಗೊತ್ತಾ. ಅಷ್ಟು ಗುರುಮಾಯಿಂದ ನಾವ್ ಕಲಿಯೋದಿದೆ. ಬಟ್ ಗುರುಮಾ ಅಂದ್ರೇನೆ ನನ್ಗೆ ಒಂದು ದೇವರು, ಒಂದು ಶಕ್ತಿ, ಆ ತಾಯಿ ಲಲಿತಾ ಪರಮೇಶ್ವರಿನೇ. ಇನ್ನೂ ಒಂದ್ ಎಕ್ಸಾಂಪಲ್ ಕೊಡ್ತೀನಿ. ನಿನ್ನೆ ಮೈಸೂರಲ್ಲಿ ಪ್ರೋಗ್ರಾಮ್ ಆಯ್ತು, ತುಂಬಾ ಚೆನ್ನಾಗಾಯ್ತು ಪ್ರೋಗ್ರಾಮ್, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಾಯ್ತು. ನಮ್ಮ ಅತ್ತೆ ಬಂದಿದ್ರು, ಅವ್ರು ಅವ್ರು ಒಂದೇ ಮಾತು ಹೇಳಿದ್ದು, ನಮ್ ಗುರುಮಾನ ಅವ್ರು ನೋಡಿರ್ಲಿಲ್ವಂತೆ ಡೈರೆಕ್ಟ್ ಆಗಿ. ಏನ್ ಹೇಳಿದ್ರು ಗೊತ್ತಾ, ಈ ಗುರುಮಾನ ನೀನ್ ಬಿಡ್ಬೇಡ ಅಮ್ಮ ಅಂದ್ರು. ಅವ್ರು ನೋಡಿದ್ರೆ ದೇವ್ರಿಗೆ ಹೆಂಗೆ ನಾವು ಅಲಂಕಾರ ಮಾಡಿದಾಗ ತಾಯಿಲಿ ಕಳೆ ಬರುತ್ತೆ, ಅವ್ರು ಮಾತಾಡ್ತಿದ್ರೇನೆ ಆ ಕಳೆ ಅಲ್ಲಿ ಇತ್ತು ನನ್ಗೆ. ಅವ್ರಿಗೆ ಒಂಥರ ಮೈ ಒಂಥರ ಜುಮ್ ಅನ್ಸ್ಬಿಡ್ತಂತೆ. ಗುರುಮಾನ ನೀನು ಕಳ್ಕೊಬೇಡ ಅಂತ ನಾನ್ ಸ್ವತಃ ನನ್ನ ಹಸ್ಬೆಂಡ್ ತಾಯಿ ಕೂಡ ಹೇಳಿದ್ರು ಗೊತ್ತಾ. ಯಾರೆಲ್ಲಾ lalitha sahasranama ಕಲಿಬೇಕು ಅನ್ಕೊಂಡಿದ್ರಿ ಅವ್ರಿಗೆ ನಾನು ಒಂದು ಮಾತು ಹೇಳ್ತೀನಿ, ಖಂಡಿತ ಕಲೀರಿ. ನೀವ್ ಯಾವ್ದೇ ತರ ಯಾವ್ದ್ರ ಬಗ್ಗೆನೂ ಯೋಚನೆ ಮಾಡ್ಬೇಡಿ. ನೀವು ಒಂದ್ ಪರ್ಸೆಂಟ್ ಕೊಟ್ರೆ antarmana ದಿಂದ ನೀವು ಸಾವಿರ ಪರ್ಸೆಂಟ್ ನೀವು ಒಳ್ಳೇದಾಗೆ ಹೊರಗ್ ಬರೋದು. ಆಮೇಲೆ ಜೀವನ ಹೆಂಗ್ ನಡ್ಸ್ಬೇಕು ಅನ್ನೋದನ್ನ ಕಲಿತೀರಿ. ಗುರುವಿಂದ ನಾವು ತಿಳ್ಕೊಳಕ್ಕಾಗೋ ಜ್ಞಾನ ಮಾತ್ರ.
ಆ ಜ್ಞಾನದಿಂದ ನಾವ್ ಬೇರೆ ಎಲ್ಲಾನು ಪಡ್ಕೋಬಹುದು. ಅದನ್ನ ನಾನ್ ಹೇಳಕ್ ಇಷ್ಟ ಪಡ್ತೀನಿ. ಬಟ್ ಅದ್ರಲ್ಲೂ ನಾನ್ ಹೆಮ್ಮೆಯಿಂದ ಹೇಳ್ಕೊತೀನಿ, ನನ್ ಗುರುಮ ನನ್ ಹೆಮ್ಮೆ, ನನ್ ತಾಯಿ ಸ್ವರೂಪವಾದ ದೇವಿ, ನನಗೆ ಎಲ್ಲವೂ ನನ್ ಗುರುಮಾನೆ. ನಿಜವಾಗ್ಲೂ ಯಾರೆಲ್ಲ ಸೇರ್ಕೋಬೇಕು ಅನ್ಕೊಂಡಿದೀರಿ ಖಂಡಿತ ಸೇರ್ಕೊಳ್ಳಿ. ಮುಂದೆ ಮುಂದೆ ನಿಮ್ಗೆ ಎಷ್ಟು ಒಳ್ಳೇದಾಗತ್ತೆ. ಇವತ್ ನಾನು ಎಷ್ಟು ಮಾತಾಡ್ತಿದ್ದೀನಿ ಅದ್ರ ನೂರಷ್ಟು ನೀವು ಮಾತಾಡ್ತೀರಾ ಗುರುಮ ಬಗ್ಗೆ, ಗುರುಮ ಬಗ್ಗೆ, antarmana ಬಗ್ಗೆ, ಪ್ರತಿ ಒಂದು ಸ್ಟೂಡೆಂಟ್ಸ್ ಬಗ್ಗೆನೂ ನೀವ್ ನೀವೇ ಹೇಳ್ತೀರಾ. ಅಷ್ಟು ನಾವು ಚೇಂಜ್ ಆಗಿದೀವಿ, ಒಳ್ಳೆ ರೀತಿಯಲ್ಲಿ ಚೇಂಜ್ ಆಗಿದೀವಿ, ಒಳ್ಳೆ ಬದುಕ್ ಕಟ್ಕೊಳ್ತಾ ಇದೀವಿ, ಕಟ್ಕೊಂಡ್ ಬಿಟ್ಟಿದೀವಿ. ಅದಕ್ಕೆ ಗುರುಮಾನ್ ಬ್ಲೆಸ್ಸಿಂಗ್ಸ್ ತುಂಬಾ ಆಗಿದೆ ನಮ್ಮೆಲ್ಲರ್ಗುನುವೆ. ಅದ್ ಇಷ್ಟ ಹೇಳೋದಕ್ ನಾನು ಇಷ್ಟಪಡ್ತೀನಿ. ಗುರುಮಾಗೆ ನಾನು ನಾನ್ ಹೇಳಿದೀನಿ, ಇವತ್ಗೂ ಕೂಡ ನಿಮ್ಮೆಲ್ಲರ ಮುಂದೆ ಹೇಳ್ತಿದೀನಿ, ನಾನು ಸಾಯೋವರೆಗೂ ನನ್ಗೊಂದ್ ಗುರು ಅಂತ ಇದ್ರೆ ಅದು ನನ್ ಗುರುಮ ಮಾತ್ರ. ನಾನು ಅವ್ರಿಗೆ ಸದಾ ಚಿರಋಣಿಯಾಗಿ ಬದುಕ್ತೀನಿ. ಯಾವತ್ತೂ ನನ್ ಗುರು ದೋಷ ಗುರು ಶಾಪಕ್ಕೊಳಗ ಆಗಲ್ಲ. ಯಾಕೆಂದ್ರೆ ಕೆಲವ್ರು ಕಲ್ತಿ ಹಿಂದೆ ಮಾತಾಡ್ತೀರಿ, ದಯವಿಟ್ಟು ಆ ತಪ್ಪು ಮಾಡಕ್ ಹೋಗ್ಬೇಡಿ. ಯಾಕೆಂದ್ರೆ ನಮ್ ಗುರುಮ ಬರೀ ಸಾಮಾನ್ಯ ಗುರುಮ ಅಲ್ಲ, ಅವರಲ್ಲಿ ತಾಯಿ ಲಲಿತಾ ಪರಮೇಶ್ವರಿ ಶಕ್ತಿನೇ ಅಪಾರವಾಗಿದೆ. ಅದನ್ನ ಒಂದು ಆನ್ಲೈನ್ ಅಲ್ಲಿ ಇದ್ರು ಅಷ್ಟೇ, ನೀವ್ ಅನ್ಕೋತೀರಿ ಆನ್ಲೈನ್ ಅಲ್ಲಿ ಅದ್ ಆಗುತ್ತಾ ಅಂತ. ನಾನ್ ಕೌನ್ಸೆಲಿಂಗ್ ತಗೊಳ್ತೀನಿ, ಹೀಲಿಂಗ್ ತಗೋತೀನಿ, ಬೈಕ್ ಹೀಲಿಂಗ್ ತಗೊಂಡಿದೀನಿ ಗುರು ಮಾತ್ರ. ಬಟ್ ಆನ್ಲೈನ್ ಅಲ್ಲಿ ತಗೊಂಡಿದ್ದು ಹೀಲಿಂಗು ಕೂಡ ನನ್ಗೆ ಎಷ್ಟು ವರ್ಕ್ ಆಗಿದೆ ಅಂದ್ರೆ, ನಿಜವಾಗ್ಲೂ ಹತ್ರದಲ್ಲಿ ತಗೊಂಡ್ರು ಅದೇ ಪವರ್ ಇರುತ್ತೆ, ದೂರದಲ್ಲಿ ತಗೊಂಡ್ರು ಅದೇ ಪವರ್ ಇರುತ್ತೆ. ಆದ್ರೆ ಕೆಲ್ಸ ಆಗೋದ್ ಮುಖ್ಯ, ಅದ್ ಖಂಡಿತ ಆಗಿದೆ. ಎಲ್ಲಾರ್ ಮುಂದೆ ಹೇಳ್ತಾ ಇದೀನಿ, ಈ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಗೆ ಕೋಟಿ ಕೋಟಿ ಧನ್ಯವಾದ ಗುರುಮ. ನಾನ್ ಯಾವತ್ತೂ ನಿಮ್ antarmana ದಲ್ಲಿ ಮಗಳಾಗಿ ಶಿಷ್ಯೆಯಾಗಿ ಕೊನೆವರೆಗೂ ಇರೋದಕ್ಕೆ ಇಷ್ಟ ಪಡ್ತೀನಿ. ಆ ಆಶೀರ್ವಾದ ನಿಮ್ಮಿಂದ ಬೇಕು ಅಂತ ಕೇಳ್ಕೊಳ್ತೀನಿ ಗುರುಮ. ಧನ್ಯವಾದ ಗುರುಮ.